ಹಲೋ ಸ್ನೇಹಿತರೆ, welcome back to my channel. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ. ಇವತ್ತು ಮಕ್ಕಳಿಗೆಲ್ಲ ಇಷ್ಟ ಆಗುವಂತಹ ಐಸ್ ಕ್ಯಾಂಡಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿ ಮಾಡ್ಬೋದು. ಮನೆಯಲ್ಲೇ ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ. ಅದು ಸಕ್ಕರೆ ಮತ್ತು ಕಲ್ಲಂಗಡಿ ಹಣ್ಣು. ಇದು ಕಲ್ಲಂಗಡಿ ಹಣ್ಣಿನ icecandy ಆಗಿರೋದ್ರಿಂದ ಹಣ್ಣು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡಿಟ್ಕೊಳ್ಳಿ. ಸಕ್ಕರೆ ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ, ಯಾಕಂದರೆ ಆಲ್ರೆಡಿ ಸ್ವೀಟ್ ಇರುತ್ತೆ ಹಣ್ಣಲ್ಲಿ, ಅದರಿಂದ. ಸೊ ಈಗ ಒಂದು ಮಿಕ್ಸರ್ ಜಾರಲ್ಲಿ ಎರಡನ್ನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಬೇಕಂದರೆ ಒಂದು ಚೂರೇ ಚೂರು ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಕಲ್ಲಂಗಡಿ ಹಣ್ಣಲ್ಲೇ ನೀರಿರೋದ್ರಿಂದ ನಮಗೆ ನೀರು ಇಲ್ದಿರೇ ಈ ರೀತಿ ನೋಡ್ತಾ ಇರ್ಬೋದು, ಈ ರೀತಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಹಾಕೋ ಅವಶ್ಯಕತೆಯೂ ಇಲ್ಲ ಸ್ನೇಹಿತರೆ, ಹಂಗೆ ಮಾಡ್ಕೊಳ್ಬೋದು. ಈಗ ನೋಡ್ಬೋದು, ಈ ರೀತಿ ಒಂದು ಸ್ಟ್ರೈನರಲ್ಲಿ ಶೋಧಿಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅದರಲ್ಲಿ ಬೀಜ ಏನಾನು ಇತ್ತಂದರೆ ಅದು ರುಬ್ಬಿದಾಗ ಗ್ರೈಂಡ್ ಆಗಿಬಿಟ್ಟಿರುತ್ತೆ. ಈ ರೀತಿ ಕಪ್ಪು ಕಪ್ಪು ಪೀಸಸ್ ಥರ ಕಾಣಿಸುತ್ತೆ. ಸೊ ಈ ಅನ್ವಾಂಟೆಡ್ ಏನೇನಿದೆಯೋ ಇವೆಲ್ಲ ತೆಗೆದುಬಿಡಬೇಕು. ನಾವು ಬರೀ ಈ ಇಷ್ಟನ್ನು ಮಾತ್ರ. ನಿಮಗೆ ಈ ರೀತಿ ಮೌಲ್ಡ್ ಸಿಗುತ್ತೆ, ice cream ice candy moulds ಅಂತಲೇ ಅಂತಾರೆ. ಸೊ ಆನ್ಲೈನಲ್ಲೂ ನಿಮಗೆ ಈಸಿಯಾಗಿ ಸಿಗುತ್ತೆ, ಬೆಲೆಯೂ ತುಂಬ ಕಮ್ಮಿ ಇದೆ. ಅಂಗಡಿಗಳಲ್ಲೂ ಸಿಗುತ್ತೆ. ನಾನು ಇದು ಆನ್ಲೈನಲ್ಲಿ ತರಿಸ್ಕೊಂಡೆ. ಸೊ ಈ ರೀತಿ ತೊಗೊಂಡು ಇಟ್ಕೊಂಬಿಟ್ರೆ ಮನೇಲಿ ನೀವು ಯಾವಾಗ ಬೇಕಾದರೂ ಐಸ್ ಕ್ಯಾಂಡಿಗಳನ್ನ ಮಾಡಿಕೊಡ್ಬೋದು, ಯಾವ ಹಣ್ಣಿನ ಬೇಕಾದರೂ ಮಾಡ್ಬೋದು. ಸೊ ಈ ಥರ ತಗೊಂಡು ಇದಕ್ಕೆ ನಾನು ಈ ಫಿಲ್ ಮಾಡ್ಕೊಳ್ತಾ ಇದ್ದೀನಿ ಈ ಜ್ಯೂಸನ್ನ ಏನಿದೆಯೋ ಅದು. ಸೊ ನಾನಿಲ್ಲಿ 4 ಮೌಲ್ಡ್ಗೆ ಹಾಕಿದ್ದೀನಿ, ಅಷ್ಟು ಕ್ವಾಂಟಿಟಿ ಇತ್ತು. ಈಗ ಈ ರೀತಿ ಫಿಲ್ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ನಾವು ಕ್ಲೋಸ್ ಮಾಡೋಣ, ಅದು ಲಿಡ್ ಏನಿದೆಯೋ ಅದನ್ನು ಕ್ಲೋಸ್ ಮಾಡಬೇಕು. ಇದು ನಾನು ರಾತ್ರಿ ಮಾಡಿಟ್ಟೆ. ಸೊ ಓವರ್ ನೈಟೆಲ್ಲ ಫ್ರೀಝರಲ್ಲಿ ಇಟ್ಟಿದ್ದೆ. ಮಾರನೇ ದಿನ ಒಂದು 11 ಗಂಟೆ ಹಂಗೆ ನಾನು ಇದನ್ನು ತೆಗೆದು ಮಕ್ಳಿಗೆ ಕೊಟ್ಟೆ. ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಯಿತು, ಮಕ್ಕಳು ಮನೆಯಲ್ಲೇ ಇರ್ತಾರೆ. ನೀವು ಆವಾಗವಾಗ ಈ ರೀತಿ ಹಣ್ಣುಗಳಲ್ಲಿ ಐಸ್ ಕ್ಯಾಂಡಿನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ನಮಗೂ ಒಂದು ಸಮಾಧಾನ ಇರುತ್ತೆ, ಆರೋಗ್ಯವಾಗಿ ನಾವೇ ನಮ್ಮ ಕೈಯಾರ ಮಾಡಿಕೊಟ್ಟಿದ್ದೀವಿ ಅನ್ನೋ ಖುಷಿನೂ ಇರುತ್ತೆ. ಇದನ್ನು ತೆಗಿಯೋಕ್ಕಿಂತ ಮುಂಚೆ 10 ನಿಮಿಷ ಹಾಗೆ ಇಟ್ಬಿಡಬೇಕು. 10 ನಿಮಿಷ ಇಟ್ಟಾಗ ಅದು ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆಗ ನಾವು ಶೇಕ್ ಮಾಡಿ ತೆಗಿಬೇಕು. ಮೊದಲೇ ಎತ್ತಿದ ತಕ್ಷಣ ತೆಗಿಯೋಕ್ಕೆ ಹೋದರೆ ಪೀಸ್ ಆಗಿಬಿಡುತ್ತೆ, ಅದನ್ನು ನೋಡ್ಕೊಳ್ಳಿ. ಸೊ ಒಂದು 10 ನಿಮಿಷ ಮುಂಚೆ ತೆಗೆದಿಟ್ಬಿಟ್ರೆ ಈಸಿಯಾಗಿ ಬಂದುಬಿಡುತ್ತೆ. ಆಮೇಲೆ ನೀವು ಆರಾಮಾಗಿ ಕೊಡ್ಬೋದು. ನೋಡಿದ್ರಲ್ಲ, ಮನೆಯಲ್ಲಿ ಈಸಿಯಾಗಿ ಐಸ್ ಕ್ಯಾಂಡಿನ ಹೇಗೆ ಮಾಡೋದು ಅಂತ. ಆರೋಗ್ಯವಾಗಿರುವಂತಹ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thanks for watching.